ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಹಿಂದೆ ಬೆಳ್ಳೂಡಿ ಕಾಳಿ ಎಂಬ ಒಂದು ಟಗರು ಇಡೀ ರಾಜ್ಯ ಮತ್ತು ಹೊರ ರಾಜ್ಯದಲ್ಲಿ ಸುದ್ದಿ ಮಾಡಿ ಟಗರು ಕಾಳಗದಲ್ಲಿ ಒಂದು ಎರಡು ಮೂರು ಹೊಡೆತಕ್ಕೆ ತನ್ನ ಎದುರಾಳಿಯನ್ನು ಕ್ಷಣಾರ್ಧದಲ್ಲೇ ಹಿಂದೆ ಹೋಗುವಂತೆ ಮಾಡುವಂತಹ ಒಂದು ಕುರಿ ದೈವಾಧೀನರಾಗಿದ್ದ ಪ್ರಯುಕ್ತವಾಗಿ ಏನಾಗಿತ್ತು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅದರ ಅದರ ಅಂತಿಮ ಸಂಸ್ಕಾರಕ್ಕೆ ಬಂದಂಥ ಅಭಿಮಾನಿಗಳು ಅದರ ಮಾಲೀಕರಿಗೆ ಒತ್ತಾಸೆಯನ್ನು ಮಾಡಿದರು. ಇದರ ಐತಿಹಾಸಿಕವಾದಂತಹ ಆಟವನ್ನು ನೋಡಿದಂಥ ಅಭಿಮಾನಿಗಳು ಇದರ ಒಂದು ಸ್ಮಾರಕವನ್ನು ಕಟ್ಟುವಿದ್ರೆ ನಾವೆಲ್ಲ ಸಹಕಾರ ಮಾಡ್ತೀವಿ ಅಂತೇಳಿ ಮಾಲೀಕರಾದ ಮೋಹನ್ ಮತ್ತು ರಾಘವೇಂದ್ರ ಅವರಿಗೆ ಒತ್ತಾಸೆ ಮಾಡಿದ್ರಿಂದ ಅಭಿಮಾನಿಗಳ ಅಭಿಲಾಷೆಯಂತೆ ಇವರು ಮಾಲೀಕರು ಒಂದು ಸಂಕಲ್ಪ ಮಾಡಿ ಅವ್ರದೇ ಒಂದು ಸ್ಥಳದಲ್ಲಿ ಇದಕ್ಕೆ ಒಂದು ಶಾಶ್ವತವಾದ ಸ್ಮಾರಕವನ್ನು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷದ ವೆಚ್ಚದಲ್ಲಿ ಕಲ್ಲಿನಿಂದನೇ ತಮಿಳುನಾಡಿನಿಂದ ಕಸೂತಿಗಾರನ ಕರೆಸಿ ಕಲ್ಲು ಕೆತ್ತನೆ ಮಾಡಿ ಪೂಜಾ ವಿಗ್ರಹವನ್ನು ಗದಗಿನಿಂದ ಮಾಡಿಸಿ, ಉತ್ಸವ ವಿಗ್ರಹವನ್ನು ಬೆಂಗಳೂರಿನ ಪ್ರಗತಿ ಎಂಬ ಶಿಲ್ಪಿಗಾರರಿಂದ ಮಾಡಿಸಿ ಅದ್ಭುತವಾದಂಥ ಒಂದು ಶಿಲ್ಪಗಳನ್ನು ಇಂದು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ರಾಜಕೀಯ ಮುಖಂಡರುಗಳ ನೇತೃತ್ವದಲ್ಲಿ ಅಭಿಮಾನಿಗಳ ಹರ್ಷಘೋಷದೊಂದಿಗೆ ಇಂದು ರಥಸಪ್ತಮಿ ದಿನ ಬಹಳ ವಿಜೃಂಭಣೆಯಿಂದ ನಡೆದಿದೆ. ನೀವು ಇಲ್ಲಿ ನೋಡಿದ್ದೀರಾ, ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಮಾಜದಲ್ಲಿ ಬೆಳ್ಳೂಡಿ ಕಾಳಿ ಎಂಬ ಒಂದು ಸೇವಾ ಸಮಿತಿಯ ಮೂಲಕ ಅಭಿಮಾನಿ ಬಳಗದವರೆಲ್ಲರೂ ಸೇರಿಕೊಂಡು ಸಮಾಜಮುಖಿ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಸುಮಾರು ಜನರು ರಕ್ತದಾನಗಳನ್ನು ಮಾಡಿ ತಮ್ಮ ಸೇವೆಯನ್ನು, ಕಾಳಿಗೆ ಅಭಿಮಾನವನ್ನು ತೋರಿಸಿದರು. ಅದೇ ರೀತಿ ಶಾಲಾ ಮಕ್ಕಳಿಗೆ ಸುಮಾರು ಇನ್ನೂರು ಮಕ್ಕಳು ಹೆಚ್ಚು ಮಕ್ಕಳು ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅದರಲ್ಲಿ ಆಟ ಆಡಿ ಬಹಳ ಖುಷಿಯಿಂದ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಪಡೆದಂಥ ಮಕ್ಕಳಿಗೆ ಶಾಲಾ ಬ್ಯಾಗ್ಗಳನ್ನು ಮತ್ತು ಜಾಮೆಟ್ರಿ ಬಾಕ್ಸು ಹಾಗೂ ಲಂಚ್ ಬಾಕ್ಸ್ಗಳನ್ನು ಲಂಚ್ ಬ್ಯಾಗ್ಗಳನ್ನು ನೀಡಲಾಯಿತು. ಆದರೆ ಭಾಗವಹಿಸಿದ ಪ್ರತಿಯೊಬ್ಬ ಉತ್ಸಾಹಿ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನನ್ನು ವಿತರಿಸಲಾಯಿತು. ಈ
ಎಲ್ಲೆಲ್ಲಿ ಹೆಂಗ್ ಯಾವಾಗ ಎಲ್ಲಿಂದ ತಂದಿ ನೀನು, ಯಾವಾಗ ತಂದಿ?
ಯಾವ ಥರ ಆಡಿತ್ತು?
ಅದು ನಾಗರಮುನ್ನೋಳಿಯಿಂದ ತಂದಿದ್ದು ಫಸ್ಟ್.
ಹಾಂ
ಅಣ್ಣರು, ನಾವು, ನಮ್ಮ ಬರ್ ಬೆಳಿಗ್ಗೆ ಬರ್ಮಣ್ಣರು, ಅಲ್ಲೆಲ್ಲ ಬೆಳಿಗ್ಗೆರೆಲ್ಲ ಅದಾರ ಬಾಗಲಕೋಟೆಯಲ್ಲಿ, ಅವರೆಲ್ಲ ಹೋಗಿ ತಗೊಂಡ್ ಬಂದಿದ್ದು ಅದನ್ನ.
ಹಾಂ ಹಾಂ
ತಗೊಂಬಂದು ಮೇಸನ್ ಅಂತ ತಗೊಂಬಂದಿದ್ವಿ. ತಗೊಂಬಂದು ಅದನ್ನ ಹಂಗೆ ಮೇಯ್ಸ್ತಾ ಮೇಯ್ಸ್ತಾ ಅದು ಆಟದ್ದು ಐತಲ್ಲ, ಆಟ ಆಡೋ ರೀತಿ ಐತಲ್ಲ, ಆಟ ಆಡೋ ರೀತಿಗೆ ಇಷ್ಟೊಂದು ಜನ ಅಭಿಮಾನಿ ಗಳಿಸಿತ್ತು.
ಹಾಂ ಹಾಂ
ಬೇರೆ ಕುರಿಗಳೆಲ್ಲ ಒಂದು ಐವತ್ತು ಹೊಡ್ತಾ ಆಡ್ತವೆ ಒಂದೇ ಮರಿ ಮೇಲೆ, ಐವತ್ತು ನೂರು ಹೊಡ್ತಾ ಆಡ್ತವೆ.
ಹಾಂ ಹಾಂ ಹಾಂ
ಇದು ಹಂಗೆಲ್ಲ ಒಂದು ಹೊಡ್ತಾ ಎರಡು ಹೊಡ್ತಾ, ಒಂದು ಒಳ್ಳೆ ಒಳ್ಳೆ ಆಟ. ಒಂದು ಆಟನೇ ಜನಕ್ಕೆ ಹುಚ್ಚಿಡ್ಸಿತ್ತು. ಇದ್ರ ಆಟ ಐತಲ್ಲ, ಇದ್ರ ಆಟ, ಇದ್ರ ಸ್ಟೈಲ್, ಇದನ್ನ ಹೋಗೋ ಇದು, ಅದನ್ನ ನೋಡೋ ಇಷ್ಟು ಜನ ಅಭಿಮಾನಿಗಳು ಆಗಿರೋದು. ಇದಕ್ಕೆ ಸುಮ್ ಸುಮ್ಮನೆ ಆಗಿಲ್ಲ, ಯಾವ್ದೋ ಒಂದು ಜನಾಂಗದಾಗ್ಲಿ ಯಾವ್ದೋ ಒಂದು ಇದಕ್ಕಾಗ್ಲಿ ಅಂತ ಆಗಿಲ್ಲ ಇದು.
ಹಾಂ
ಅದನ್ನ ಅದರ ಸ್ಟೈಲಿಗೆ ಜನ ಅಭಿಮಾನಿಗಳಾಗಿದ್ದು.
ಹೊಡೆದು ಬಿಡುತ್ತೆ.
ಹೌದೌದು, ಅಂತ ಅಂದ್ರೆ ಖಾಲಿ ಪೀಲಿ ಕಣಕ್ ಹಾಕಿಲ್ಲ, ಎಲ್ಲ ಟಾಪ್ ಕಣ, ಲಕ್ಷ ಒಂದೂವರೆ ಲಕ್ಷ ಕಣಕ್ಕೆ ಹಾಕಿದ್ದು, ಸಣ್ಣ ಪುಟ್ಟ ಕಣಕ್ಕೆ ಹಾಕಿ ಕೌಂಟಿಗೆ ಹಾಕಿದ್ದಿಲ್ಲ ಕಣ ಇದು.
ಹಾಂ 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 ಹಾಂ
ಯಾವ ಟಾಪ್ ಕಣಪ್ಪ ಅದೇ ಟಾಪ್ ಕಣ, ಎಲ್ಲಾದ್ರೂ ಇಲ್ಲಿ ಕರ್ನಾಟಕದಾಗ ಅಂತ ಟಾಪ್ ಕಣಕ್ಕೆ ಹಾಕಿ ಕಣ ಮಾಡಿದ್ದು ಅದನ್ನ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರನೇ ಜನಗಳು ಇಷ್ಟೊಂದು ಅಭಿಮಾನಿಗಳು ಎಲ್ಲ ಸ್ಟ್ಯಾಟೋ ಹಾಕ್ಸಿ ಅಂದಾರ ಪಾಪ.
ಹಾಂ
ಅದ್ರ ನಮ್ಮಷ್ಟೇ ನೋವು ಪಟ್ಟಾರ ಅದನ್ನ ಇಷ್ಟಪಡೋ ಅಭಿಮಾನಿಗಳು.
ಹಾಂ
ಅದು ಒಂದು ಶಕ್ತಿಯಿಂದನೇ ಆಗಿರೋದು. ಅದು ಏನು ನಾವೆಂತ ಮಾಡಿಲ್ಲ, ಪ್ರತಿಯೊಬ್ಬ ಅಭಿಮಾನಿಗಳಿಂದ ಆಗಿರೋದು. ಏನು ನಾವೊಂದು ಒಂದು ಒಂದು ಸೇವೆ ಮಾಡೇವಂತ ಅನ್ಕಂತ ಅಷ್ಟೇ, ಎಲ್ಲ ಅಭಿಮಾನಿಗಳಿಂದನೇ ಆಗಿರೋದು.
ಹಾಂ. ಎಷ್ಟು ಗೆದ್ದದಪ್ಪ, ಎಷ್ಟು ಪ್ರೈಸ್ಗಳು?
ಅದು ಅಮೌಂಟು ಕಣ ಎಲ್ಲ ಹೇಳ್ಬಿಟ್ರೆ ಸಣ್ಣದಾಗ್ಬಿಡುತ್ತಣ. ಅದು ಅಷ್ಟೊಂದು ಮಾಡಿ ಅಷ್ಟೊಂದು ಜನ ಗಳಿಸ್ಯಾರಲ್ಲ, ಮಾಡಿ ಮಾಡಾರಣ ಒಂದು ಕಳಿಸೈತೆ ಒಂದು ಒಂದು ಹದಿನೈದು ಹದಿನೈದು ಲಕ್ಷ ಮಾಡೈತೆ ಅದು.
ಹಾಂ ಹಾಂ, ಅಂದಾಜು ಹೇಳ ನನಗೆ ಇದು. ಹಾಂ, ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಲ್ಲ? ಹಾಂ ಹಾಂ ಹಾಂ.
ಅದು ಏನು ಅಮೌಂಟ್ ಹೇಳ್ಬಿಟ್ರೆ ದುಡ್ಡಿಗೆಲ್ಲ ಇದು ಮಾಡ್ಬೇಕು ಭಾಳ.
ಎಷ್ಟು ವಯಸ್ಸಾಗ ಎಷ್ಟು ವಯಸ್ಸಿನ ತಂದಿದ್ದೀನಿ ಅಪ್ಪ ಅದು?
ಅದೊಂದು ಒಂದು ಎಂಟರಿಂದ ಒಂಬತ್ತು ತಿಂಗಳಿತ್ತು ಮರಿ.
ಮರಿನಾ?
ಹಾಂ, ಸಣ್ಣ ಮರಿ ಇತ್ತು ಅವಾಗ ತಂದಿದ್ದು.
ಹಾಂ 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 ಹಾಂ.
ಅವಾಗಿದ್ದಾನೆ ನಮ್ಮ ಮನ್ಯಾಗ ಐತಿ, ಅಲ್ಲಿದ್ದಾನೆ ಸಾಕಿದ್ದು ಇದು ಮಾಡಿದ್ದು.
ಕಾಳಿ ಅದು ಹೆಂಗೆ ಹೆಸರು ಇಟ್ಟೆ ಇದಕ್ಕೇನು?
ಅದೊಂದು ದೇ ದೇವ್ರದಣ. ನಮ್ಮ ಅಣ್ಣಾರು ಒಂದು ಹೆಣ್ಣು ದೇವ್ರು ಭಾಳ ಪ್ರೀತಿ ಮಾಡ್ತಾರ, ಭಾಳ ಒಂದು ಆರಾಧನೆ ಮಾಡ್ತಾರ.
ಹ್ಞೂ.
ಒಂದು ದೇವ್ರ ಹೆಸರು ಇಟ್ಟಿದ್ರೆ ನನಗೆ ಒಂದು ಕಾಳಿ ಅಂತ ಇಡೋಣ, ಒಂದು ಏನಾರು ಒಂದು ಇದು ಇರ್ತತಣ ಅಂತ ಹೇಳಿ ಕಾಳಿ ಅಂತ ಇಟ್ಟಿದ್ದು ಅಷ್ಟು.
ಹಾಂ, ಶಕ್ತಿ ಶಕ್ತಿ. ಹಾಂ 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 ಹಾಂ.
ಅಣ್ಣಾರು ದೇವ್ರ ಆಶೀರ್ವಾದ ಅದು ಅಣ್ಣ ಕಾಳಿ ಅಂತ ಇಟ್ಟಿದ್ದು.
ಇದನ್ನೆಲ್ಲ ಮಾಡ್ಬೇಕು ಹೆಂಗೆ ಬಂತು ತಲ್ಯಾಗ?
ಅದು ಮಾಡ್ತಿದ್ವಣ ನಾವೊಂದು ತೀರ್ಕೊಂಡಾಗ ಸುಮ್ಮನೆ ಒಂದು ಸಮಾಧಿ ಟೈಪ್ ಮಾಡೋಣ ಅಂತ ಮಾಡಿದ್ವಿ.
ಹಾಂ
ಅದು ಮಾಡ್ತಾ ಮಾಡ್ತಾ ಏನಾಯ್ತು, ಹಿಂಗೆ ಮಾಡಿದ್ವಿ. ಅಣ್ಣಾರು ಏನಾರು ಒಂದು ಕಲ್ಯಾಣ ಕಟ್ಟೋಣ ಅಂತಂದ್ರೆ, ಕಲ್ಯಾಣ ಕಟ್ಟೋಣ ಅಂದ್ರೆ ನಾವಿಷ್ಟು ನಾವಿಷ್ಟು ಕೊಡ್ತೇವೆ ಅಂತ ಅಭಿಮಾನಿಗಳು ಹೇಳಿದ್ರು.
ಹಾಂ.
ಅದು ಅಷ್ಟು ದುಡ್ಡು ಆದಂಗೆ ಆದಂಗೆ ಅದು ಹಂಗೆ ಆಗೇದ್ ನಿಂತತಣ. ಅದು ನಾವೇನು ಇದು ಮಾಡಿಲ್ಲ.
ಅಭಿಮಾನಿಗಳು ಕೊಟ್ಟಾರ ಇದಕ್ಕೆ.
ಹೌದು, ಅಭಿ ಕೊಟ್ಟಾರ ಕೊಟ್ಟಾರ
ಹೌದು ಹೌದು ಹೌದು, ಎಲ್ಲ ದಾನಿಗಳಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಅದಾರ.
ಹೆಸರೇನಿಂದಪ್ಪ ನಿಂದು?
ನಮ್ಮ ಹೆಸರು ರಾಘವೇಂದ್ರ ಅಂತ.
ಹಾಂ. ಏನೇನು ಹಾಕಿದ್ದೆಪ್ಪ ನೀನು ಅದಕ್ಕೆ? ಊಟಕ್ಕದು ಏನೇನು ಹಾಕಿದ್ದಿ? ಏನು ಈ ರೇಂಜ್ದಾಗ ಬರ್ಬೇಕು?
ಏನ್ ಸರ್, ಏನ್ ಬೇರೆ ಏನಿಲ್ಲ ಸರ್, ಹುಲ್ಲು, ಹುಳ್ಳಿಕಾಳು, ಮೊಟ್ಟೆ, ಹಾಲು ಬಿಟ್ರೆ ಬೇರೆ ಏನು ತಿನ್ನಲ್ಲ ಸರ್ ಅಷ್ಟೇ.
ಹಾಂ ಹಾಂ ಹಾಂ
ನಾರ್ಮಲ್ ಆಗಿ ಏನೆಲ್ಲ ಮೇಯಿಸ್ತಾರೆ ಅದನ್ನೇ ಮೇಯಿಸ್ತಿದ್ವಿ ಎಲ್ಲ ಹೇಳ್ಬಿಟ್ಟು.
ಹಾಂ
ಕುರಿ ನಾವು ಹತ್ತು ತಿಂಗಳಿಂದ ತಗೊಂಬಂದು ಸಾಕಿದ್ವಿ ಇಲ್ಲಿ ಎಂಟು ವರ್ಷದ ತನಕನ.
ಹಾಂ
ಭಾಳ ಚೆನ್ನಾಗಿತ್ತು ಅದು, ಇನ್ನೂ ಇರ್ಬೇಕಾಗಿತ್ತು ನಮ್ಮ ನಮ್ಮ ಜೊತೆಗೆ. ಭಾಳ ಅಗಲ ಅಗಲತಣ ಆಗಿ ನಮಗೂ ಭಾಳ ಬೇಜಾರಾಗಿದೆ.
ಏಯ್
ಹಾಗಾಗಿ ಈಗ ಹದಿಮೂರು ತಿಂಗಳಾಗಿದೆ ಸರ್, ಹನ್ನೆರಡು ತಿಂಗಳಾಗಿದೆ ಸರ್ ಅದು ತೀರೋಗಿ.
ಹಾಂ
ನಾವು ಮತ್ತು ಅದ್ರ ನೆನಪಿಗಾಗಿ ಒಂದು ಸ್ಮಾರಕ ಮಾಡ್ಸೋಣ ಅಂತಂದು ತಮಿಳ್ನಾಡಿಂದ ಒಬ್ಬರು ಕಟ್ಟಡ ಶಕ್ತಿ ಅಂತ ಒಬ್ಬ ಕಟ್ಟಡ ನಿರ್ಮಾಣ ಮಾಡೋನ್ ಕರೆಸ್ಬಿಟ್ಟು, ಇಲ್ಲೇ ತುಮಕೂರು ಹತ್ರ ಸಿರಾ ಹತ್ರ ಮದ್ನಾಕ್ನಹಳ್ಳಿ ಅಂತ ಆ ಕಲ್ಲಿನ ಕಲ್ಲು ತರಿಸ್ಬಿಟ್ಟು ಅವ್ರಿಗೆ ಕೊಟ್ಟು ಮಾಡ್ಸೋಕೆ ಹೇಳಿದ್ವಿ ಸರ್.
ಹಾಂ ಹಾಂ ಹಾಂ
ಅದು ಮೂರ್ತಿ ಒಂದು ತ ಬಂದ್ಬಿಟ್ಟು ಗದಗಲ್ಲಿ ಮಾಡಿಸಿದ್ವಿ.
ಹಾಂ
ರಾಘವೇಂದ್ರ ಆಚಾರ್ಯ ಶಿಲ್ಪಿ ಅಂತ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ.
ಮೇಲ್ಗಡೆದು ಮೂರ್ತಿ ಉತ್ಸವ ಮೂರ್ತಿ ಏನು ಸರ್?
ಕಾಳಿ ಎಲ್ಲ ಮಾಡಿದಾರೆ ಯಾರು? ಆ ಕಾಳಿ ಎಲ್ಲ ರೆಡಿ ಮಾಡಿದಾರೆ ಯಾರು?
ಹಾಂ, ಬೆಂಗಳೂರಲ್ಲಿ ಸರ್.
ಬೆಂಗಳೂರು.
ಅದು ಮೇಲ್ಗಡೆದು ನಿರ್ಮಿತಿ ಕ್ರಿಯೇಷನ್ಸ್ ಅಂತ ಇದ್ದಾರೆ, ವಿಶ್ವನಾಥ್ ಅಂತಂದು ಫೈಬರ್ ಮೂರ್ತಿ ಸರ್ ಅದು ಮೇಲ್ಗಡೆದು ಮಾಡಿಸಿದ್ದು.
ಬೆಂಗಳೂರು. ಹಾಂ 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 ಹಾಂ
ಇದು ಸೆಂಟ್ರಲ್ ಬಂದ್ಬಿಟ್ಟು ಕಲ್ಲಿನ ಮೂರ್ತಿ ಮಾಡಿದಾರಲ್ಲ ರಾಘವೇಂದ್ರ ಆಚಾರ್ ಅಂತ ಗದಗಲ್ಲಿ.
ಹಾಂ ಹಾಂ
ಮಂಟಪ ಎಲ್ಲ ಮಾಡಿರೋದು ತಮಿಳ್ನಾಡವರು.
ತಮಿಳ್ನಾಡು.
ಕಲ್ಲು ತಂದಿರೋದು ಮಾತ್ರ ಬಂದಕ್ನಳ್ಳಿ ಸರ್.
ಎಷ್ಟು ಖರ್ಚಾಯ್ತು ಸರ್ ಅದಕ್ಕೆ?
ಅದು ಅಂದಾಜು ಗೊತ್ತಾ ಒಂದು ಎಂಟು ಒಂಬತ್ತು ಲಕ್ಷ ಖರ್ಚಾಗಿದೆ ಸರ್.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಖರ್ಚು ಮಾ ಆಗಿದೆ, ಮಾಡಿದ್ದೀವಿ. ಅದು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಅದು ಜನ ಮೆಚ್ಚಿದ ಚಿನ್ನ ಸರ್. ಅದು ಅಭಿಮಾನಿಗಳ ದೇವರದು.
ಹಾಂ
ಹಾಗೆ ಆ ಆ ಥರ ಜನ ಪೂಜಿಸಿದ್ರೆ ಸರ್. ನಮಗೂ ಅದು ಭಾಳ ನೋವಾಗಿದೆ. ಅದು ಇರಲಿ
ಹಾಂ.
ಏನೋ ಹೌದು,
ಶಾಶ್ವತ ನೆನಪು ಉಳಿಯೋಂಗೆ ಮಾಡಿದ್ದೀರ.
ಹೌದೌದು,
ನೆನ್ಪುಳಿಯಂಗೆ ಅದಕ್ಕೊಂದು ಮಂಟಪ ಕಟ್ಟಿಸಿ ಎಲ್ಲ ಮಾಡಿದ್ವಿ ಸರ್.
ಅದು ಮಾಡೇವ ಅನ್ನೋಕ್ಕಿಂತ ಆಗ್ಬಿಟ್ಟ ಸರ್. ಅದು ಜನಗಳಿಂದ ಕಾಳಿಂದನೇ ಆಗ್ಬಿಟ್ಟ.
ಹೆಸರು ಏನಪ್ಪ ನಿಂದು?
ಮೋಹನ್ ಅಂತ ಸರ್.
ಮೋಹನ್. ಓಕೆ.